ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ. ಈ ರೀತಿ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಸುದ್ದಿಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಹಾಗೆ ನೋಡ್ಬೋದು, ಯಾರೇ ನಿಮಗೆ ಶೇರ್ ಮಾಡೋ ಅವಶ್ಯಕತೆ ಇರಲ್ಲ. ಹಾಗೆ ಸುದ್ದಿ ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಈ ರೀತಿ ಲೈಕ್ ಕೊಡೋದ್ರಿಂದ ನಾನು ಮಾಡುವಂತಹ ಸುದ್ದಿಗಳಿಗೆ ನಾನು ಒಂದು ಇಷ್ಟ ಆಗುತ್ತೆ, ಉತ್ಸಾಹ ಬರುತ್ತೆ. ಎಲ್ಲ ಸುಮ್ಮನೆ ಜನ ನೋಡ್ತಿದ್ದಾರೆ ಅಂದರೆ ಒಂಥರ ಇಲ್ಲ, ಲೈಕ್ ಆಗಲಿ ಕೊಟ್ಟರೆ ಒಂದು ಸ್ವಲ್ಪ ಸಂತೋಷ ಆಗುತ್ತೆ. ಅದ್ರ ಜೊತೆಯಲ್ಲಿ ಏನಾದರೂ ನಿಮಗೆ ಅನಿಸಿಕೆಗಳಿದ್ದರೆ ಅದು ತಿಳಿಸ್ಬಹುದು. ಈಗ ಕೆಲವರು ಅನಿಸಿಕೆಗಳು ಹಾಕಿದ್ದಾರೆ, ಸ್ವಲ್ಪ ಧ್ವನಿ ವಾಯ್ಸ್ ಜಾಸ್ತಿ ಮಾಡಿ ಅಂತ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಡಿಮೆ ಮಾಡಿ ಅಂತ ಕೆಲವರು ವಿರೋಧ ಮಾಡ್ತಿದ್ದಾರೆ. ನಿಮ್ಮ ಅನಿಸಿಕೆಗಳು ಹೇಳ್ಬೋದು. ಮತ್ತು ನಿಮ್ಗೆ ಗೊತ್ತಿರೋದು ಯಾವುದಾದ್ರೂ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ದೆವ್ವಗಳ ಸ್ಟೋರಿಗಳಿದ್ರೆ, ನಡೆದಿರೋ ಘಟನೆಗಳಿದ್ರೆ ಹೇಳ್ಬೋದು. ಸ್ಟೋರಿಗಳಲ್ಲ, ನಡೆದಿರುವಂತಹ ಘಟನೆಗಳು. ನಾನು ಹಾಕ್ತಾ ಇರೋದೆಲ್ಲ ನಡೆದಿರುವಂಥ ಘಟನೆಗಳೇ ಈ ರೀತಿ ಇದ್ದಾವೆ. ಸ್ನೇಹಿತರೆ, ಇವತ್ತು ಮಾಡಿರೋದ ಸುದ್ದಿ ಬೆಂಗಳೂರಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿರುವಂತಹ ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಮಿಟ್ಟೆಮರಿ ಹೋಬಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇದು ನಡೆದು ಒಂದು ಸುಮಾರು 18 ವರ್ಷ ಆಗ್ತಾಯಿದೆ ಈ ಘಟನೆ ನಡೆದು. ಈಗಲೂ ಅಲ್ಲಿ ಆ ಆತ್ಮಗಳಿಂದ ಜನ ತೊಂದರೆಯಲ್ಲಿ ಬೀಳ್ತಾರೆ. ರಾತ್ರಿ ಹೊತ್ತು, ಸಂಜೆ ಹೊತ್ತು ಒಬ್ಬರೇ ಇಳಿದು ಒಂದು ಕ್ರಾಸಿಂದ ಊರ ಒಳಗಡೆ ಹೋಗ್ಬೇಕಾದ್ರೆ ಭಯ ಪಡ್ತಾರೆ. ಒಬ್ಬೊಬ್ಬರೇ ಬೈಕ್ಗಳಲ್ಲಿ ಬರೋಕ್ಕೆ ಭಯ ಪಡ್ತಾರೆ. ಬೈಕ್ಗಳೇನು ಕಾರ್ಗಳಲ್ಲೇ ಸ್ವಲ್ಪ ಒಬ್ಬೊಬ್ಬರೇ ಬರೋಕ್ಕೆ ಭಯ ಪಡ್ತಾರೆ. ಅದು ಎಲ್ಲಿ ಅಂದರೆ ಮಿಟ್ಟೆಮರಿ ಹೋಬಳಿಯಲ್ಲಿ ಬರುವಂತಹ ಚಿನ್ನ ಕನಂಪಲ್ಲಿ ಕ್ರಾಸ್ ಅಂತ ಒಂದು ಕ್ರಾಸ್ ಬರುತ್ತೆ. ಇದು ಮಿಟ್ಟೆಮರಿಯಿಂದ ಜೂಲ್ಪಾಳ ಹೋಬಳಿಗೆ ಬರೋ ದಾರಿಯಲ್ಲಿ ಬರುವಂತಹ ಕ್ರಾಸ್ ಅದು. ಅಲ್ಲಿ ಈಗ ನಡೀತಿರುವಂತಹ ಮತ್ತು ಅಲ್ಲಿ ಆ ಅಷ್ಟು ಆತ್ಮಗಳು, ಅಷ್ಟು ದೆವ್ವಗಳು ಸೇರೋಕ್ಕೆ ಕಾರಣ ಏನಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಕೊನೆಯ ತನಕ ಪೂರ್ತಿ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ, ಸ್ನೇಹಿತರೆ, ಸುಮಾರು 18 ವರ್ಷಗಳ ಹಿಂದೆ ಆ ಹಳ್ಳಿಯ ಜನ, ಆ ಸುತ್ತಮುತ್ತ ಕನಂಪಲ್ಲಿಯ ಹಳ್ಳಿಯ ಜನ ಕುರಿ ಮೇಯ್ಸೋಕ್ಕೆ, ಮೇಕೆ ಮೇಯ್ಸೋಕ್ಕೆ ಮತ್ತು ಚಿಕ್ಕ ಮಕ್ಕಳಿಂದ ಹಿಡಿದು ಯಾರಾದರೂ ವಿದ್ಯಾಭ್ಯಾಸ ಮಾಡೋಕ್ಕೆ ಮುಂದೆ ಹೋಗಲಿಲ್ಲ ಅಂದರೆ ಒಂದು 10, 15, 20 ಕುರಿ ಕೊಡಿಸಿ ಕುರಿ ಮೇಯ್ಸೋಕ್ಕೆ ಕಳಿಸ್ತಾಯಿದ್ರು. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಈ ರೀತಿ ಕುರಿ ಮೇಕೆ ಮೇಯಿಸಿ ಜೀವನ ಮಾಡ್ತಿದ್ರು. ಆಗಿನ ಕಾಲದಲ್ಲೆಲ್ಲ 18 ವರ್ಷದ ಹಿಂದೆ ಎಲ್ಲ ಅಷ್ಟೊಂದು ಅಭಿವೃದ್ಧಿ ಆಗಿರಲಿಲ್ಲ. ಎಲ್ಲ ಕಡೆ ಗುಡಿಸಲು ಮನೆಗಳು, ಅಷ್ಟು ಅಭಿವೃದ್ಧಿ ಆಗಿಲ್ಲ ಆ ಸಂದರ್ಭದಲ್ಲಿ.
ಹೀಗೆ ಆ ಊರಿನಲ್ಲಿ ಒಂದು ಮನೆಯಲ್ಲಿ ಒಂದು ಹೆಣ್ಮಗಳು ಇರ್ತಾಳೆ. ಕೇವಲ 9ನೇ ಕ್ಲಾಸ್ ಓದಿ ಬಿಟ್ಬಿಟ್ಟಿರ್ತಾಳೆ. ಆಕೆಗೆ 9ನೇ ಕ್ಲಾಸ್ ಬಿಟ್ಟ ಮೇಲೆ ಒಂದು 2-3 ವರ್ಷ ಮನೇಲಿ ಇಟ್ಕೊತಾರೆ. ತದನಂತರ ಅಮ್ಮನ ಜೊತೆಯಲ್ಲಿ ಕುರಿ ಮೇಯ್ಸಕ್ಕೆ ಕಳಿಸ್ತಾಯಿದ್ರು. ಆಕೆ ಹೆಸರು ಸರಸ್ವತಿ ಅಂತ. ಆ ಸಂದರ್ಭದಲ್ಲಿ ಸರಿಯಾಗಿ ಓದಿಲ್ಲ ಅಂಥೇಳಿ ಸರಸ್ವತಿ ಅವರ ತಂದೆ ತಾಯಿ ಕುರಿ ಮೇಯ್ಸೋಕ್ಕೆ ಒಂದು 70-80 ಕುರಿ ತೊಗೊಂಡು ಕುರಿ ಮೇಯ್ಸೋಕ್ಕೆ ಅಮ್ಮನ ಜೊತೆಗೆ ಹೋಗ್ತಾ ಇರ್ತಾರೆ. ಒಂದು ದಿನ ಏನಾಗುತ್ತೆ, ಅಮ್ಮನ ಜೊತೆಯಲ್ಲಿ ಕುರಿ ಮೇಯ್ಸೋಕ್ಕೆ ಹೋಗ್ತಾ ಆ ಕನಂಪಲ್ಲಿ ಕ್ರಾಸಿನ ಅಲ್ಲಿ ಚಿಕ್ಕ ಚಿಕ್ಕ ಬೆಟ್ಟಗುಡ್ಡ ಪ್ರದೇಶಗಳು ಕಾಣಿಸ್ತವೆ. ಕನಂಪಲ್ಲಿ ಕ್ರಾಸಿಂದ ಜುಲ್ಪಾಳ ರಸ್ತೆಗಳು ಬರೀ ಬೆಟ್ಟಗುಡ್ಡ ಪ್ರದೇಶಗಳು ಹೊಂದಿರುವಂತಹ ಜಾಗಗಳವು. ಈ ಹುಡುಗಿ ಆಗಿನ ದಿನಗಳಲ್ಲಿ ಲಂಗ ದೋಣಿ ಅಂತ ಹಾಕ್ಕೊಂಡು ತುಂಬ ಕಟ್ಟುನಿಟ್ಟಾಗಿ ಅಂದಿನ ಸಂಸ್ಕೃತಿಗೆ ತಕ್ಕಂತೆ ಬಟ್ಟೆ ಹಾಕ್ತಾಯಿದ್ರು. ಲಂಗ ದೋಣಿ ಹಾಕ್ಕೊಂಡು ಕುರಿ ಮೇಯ್ಸಕ್ಕೆ ಹೋಗ್ತಾಯಿದ್ರು. ಒಂದಿನ ಮಂಗಳವಾರ ಬೆಳಗ್ಗೆನೆ ಅಮ್ಮನ ಜೊತೆಯಲ್ಲಿ ಕುರಿ ಮೇಯ್ಸಕ್ಕೆ ಹೋಗ್ತಾರೆ. ಹುಡುಗಿ ಸರಸ್ವತಿ ಮತ್ತು ಅವರ ತಾಯಿ ಹೋಗ್ತಾರೆ. ಆ ಸಂದರ್ಭದಲ್ಲಿ ಕುರಿ ಮೇಯ್ಸಕ್ಕೆ ಹೋಗಿರುವಂತಹ ತಾಯಿ ಮಗಳಿಗೆ ಕುರಿ ನೋಡ್ಕೊಮ್ಮ ಅಂಥೇಳಿ ರಸ್ತೆ ಬೀದಿ ಕಡೆನೇ ಕುರಿ ನೋಡ್ಕೊ ಅಂತ ಹೇಳಿ ಆ ಪರಕೆ ಕಡ್ಡಿ ಕೊಯ್ಯಕ್ಕೆ ತಾಯಿ ಸ್ವಲ್ಪ ಅದು ಮೇಲ್ಗಡೆ ಬೆಟ್ಟ ಕಡೆ ಹೋಗ್ತಾರೆ. ನಾನು ಪರಕೆ ಕಡ್ಡಿ ಕಟ್ ಮಾಡ್ಕೊಂಡ್ಬರ್ತೀನಿ, ಅಷ್ಟು ತನಕ ನೀನು ಕುರಿ ನೋಡ್ಕೊಂಡಿರೋ ಅಂತ ಒಂದು ಮರದ ಕೆಳಗಡೆ ಕುತ್ಕೊ ಅಂತ ಹೇಳ್ಬಿಟ್ಟು ಹೋಗಿರ್ತಾಳೆ. ಆ ಸಂದರ್ಭದಲ್ಲಿ ಈಕೆ ಸರಸ್ವತಿ ಅನ್ನೋರು ಆಗ ಆ ಸಂದರ್ಭದಲ್ಲಿ 18 ವರ್ಷ ಆ ಥರ ವಯಸ್ಸಾಗಿರುತ್ತೆ. ಕುರಿ ಮೇಯಿಸ್ತಾ ರಸ್ತೆ ಪಕ್ಕದಲ್ಲಿ ಬರುವಂತಹ ಒಂದು ಮರ ಇರುತ್ತೆ, ಹುಣಸೆ ಮರ. ಅಲ್ಲಿ ಕುತ್ಕೊಂಡು ಕುರಿ ಮೇಯಿಸ್ತಾ ಇರ್ತಾಳೆ ಮರದ ಕೆಳಗಡೆ. ಕುರಿಗಳು ನೋಡ್ಕೊಳ್ಳೋದು, ಮೇಯಿಸೋದು ಅಂದರೆ ಕುರಿ ನೋಡ್ಕೊಳ್ಳೋದು, ಎಲ್ಲಿ ದೂರ ಹೋಗ್ದಂಗೆ ಈ ನಡೀತಾ ಇರುತ್ತೆ. ಆವತ್ತು ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಆ ರಸ್ತೆ ಜುಲ್ಪಾಲ್ಯ ಅಂತ ಒಂದು ದೊಡ್ಡ ಊರಿಗೆ ಸಾಗುತ್ತೆ ಆ ರಸ್ತೆ. ಜುಲ್ಪಾಲ್ಯ ಕಡೆಯಿಂದ ಯಾರೋ ಬೆಂಗಳೂರು ಕಡೆಯವರು ಒಂದು 4 ಜನ ಕಾರಲ್ಲಿ ಬರ್ತಾ ಇರ್ತಾರೆ, ವೇಗವಾಗಿ ಬರ್ತಾ ಇರ್ತಾರೆ ಯುವಕರು. ಬರೋ ಸಂದರ್ಭದಲ್ಲಿ ಈ ಹುಡುಗಿಗೆ ನೋಡ್ತಾರೆ, ಸರಸ್ವತಿಗೆ. ರಸ್ತೆ ಪಕ್ಕದಲ್ಲಿ ಇರ್ತಾರಲ್ಲ, ಸುಮಾರು ಒಂದು 12 ಗಂಟೆ 11:30 ಆ ಸಂದರ್ಭ ಆಗಿರುತ್ತೆ. ಈ ಹುಡುಗಿಗೆ ನೋಡ್ತಾರೆ. ಹುಡುಗಿ ನೋಡಿದಾಗ ಏನಾಗುತ್ತೆ, ಅವರ ಮನಸ್ಸು ಆ ಹುಡುಗಿ ಮೇಲೆ ಹೋಗುತ್ತೆ. ಆ ಹುಡುಗಿಗೆ ಹೋಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಹಲೋ, ಏನು ಹಾಗೆ ಹೀಗೆ ಅಂತೇಳಿ. ಈ ಹುಡುಗಿಗೆ ಖುಷಿ, ಯಾರೋ ಕಾರ್ ನಿಲ್ಲಿಸೋರು ಮಾತಾಡೋದಕ್ಕೆ ಬಂದಿದ್ದಾರೆ ಅಂತ ಅಲ್ಲಿ ಕಡೆ ಹುಡುಗಿಯರು ಗೌರವ ಕೊಡ್ತಾರೆ.
ಗೌರವ ಕೊಡೋದು ಅಷ್ಟೇ ಅಲ್ಲ, ಯಾರಾದರೂ ಮಾತಾಡದೆ ತುಂಬ ಸಂಸ್ಕಾರ ಇಟ್ಕೊಂಡು ಮಾತಾಡ್ತಾರೆ. ಏನಮ್ಮ ನಿಮ್ಮದು ಯಾವೂರು, ನಿಮ್ಮದು ಇಲ್ಲಿ ಎಲ್ಲಿಗೆ ಹೋಗಿದ್ರೆ ಏನೋ ಕೇಳೋ ರೀತಿಲಿ ಕೇಳಿದ್ದಾರೆ. ಆ ಕಡೆ ಸುತ್ತಮುತ್ತ ಎಲ್ಲ ನೋಡ್ತಾರೆ. ಯಾರೂ ಇಲ್ಲದಿರೋ ಸಂದರ್ಭದಲ್ಲಿ ಆ ಹುಡುಗಿಗೆ ಹಿಡ್ಕೊಂಡು ಇಲ್ಲಿ ಬಾ ಏನೋ ಕೊಡ್ತೀನಿ ಅಂತ ಹೇಳಿ ಕರೀತಾರೆ. ಬರಲ್ಲ, ಕೊನೆಗೆ ಎಳ್ಕೊಂಡು ಹೋಗ್ತಾರೆ. ಯಾರೂ ಇರಲ್ಲ ಆ ಸಂದರ್ಭದಲ್ಲಿ. ಅಲ್ಲಿ ಆ ರಸ್ತೆಗಳಲ್ಲಿ ಅಷ್ಟೊಂದು ವಾಹನಗಳನ್ನು ಜಾಸ್ತಿ ಓಡಾಡಲ್ಲ ಹಿರಿಯರು. ಎಳ್ಕೊಂಡು ಆ ಕಡೆ ಈ ಕಡೆ ನೋಡಿಬಿಟ್ಟು ಯಾರೂ ಇಲ್ಲದಿರೋ ಸಂದರ್ಭದಲ್ಲಿ ಎಳ್ಕೊಂಡು ಆ ಕಾರಲ್ಲಿ ಎಳ್ಕೊಂಡು ಹೋಗ್ತಾರೆ. ಆ ಹುಡುಗಿಗೆ ಬಲಾತ್ಕಾರ ಮಾಡಿ ತುಂಬ 4 ಜನನು ಬಲಾತ್ಕಾರ ಮಾಡಿ ಅತ್ಯಾಚಾರ ಮಾಡ್ತಾರೆ. ಅತ್ಯಾಚಾರ ಮಾಡಿ ಆ ಸಂದರ್ಭದಲ್ಲಿ ಆ ಹುಡುಗಿಗೆ ಸಾಯಿಸ್ತಾರೆ. ಸಾಯಿಸಿದ ನಂತರ ಅಲ್ಲಿಂದ ಅವರು ಆ ಹುಡುಗಿಗೆ ಆ ದೇಹವನ್ನು ಅಲ್ಲೇ ಹಾಕಿಬಿಟ್ಟು, ಯಾರು ನೋಡಿದಂಥ ಜಾಗದಲ್ಲಿ ಹಾಕಿಬಿಟ್ಟು ಹೋಗ್ಬಿಡ್ತಾರೆ. ಹೋಗ್ಬಿಟ್ಟ ಸಂದರ್ಭದಲ್ಲಿ ಆ ಹುಡುಗಿ ಅವ್ರ ತಾಯಿ ಎಲ್ಲ ನೋಡ್ತಾರೆ, ಬಂದು ಅವ್ರು ಹೊರಟೋಗ್ತಾರೆ. ಅವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಬಲಾತ್ಕಾರ ಮಾಡಿ ಅತ್ಯಾಚಾರ ಮಾಡಿ ಪ್ರಾಣನೇ ತೆಗೆದು ಹೋಗ್ಬಿಡ್ತಾರೆ 4 ಜನನೂ. ತದನಂತರ ಅವರಮ್ಮ ಕುರಿಗಳು ಇರ್ತವೆ, ಕರೀತಾರೆ, ಪರಕೆ ಕಡ್ಡಿ ಕಟ್ ಮಾಡಕ್ಕೆ ಹೋಗಿರ್ತಾರಲ್ವ, ಸ್ವಲ್ಪ ದೂರದಲ್ಲಿ ಹೋಗಿರ್ತಾರೆ. ಬಂದು ಸರಸ್ವತಿ ಸರಸ್ವತಿ ಅಂತ ದೂರದಿಂದ ಕರೀತಾರೆ. ಆದರೆ ಯಾಕೆ ಕಾಣಿಸಲ್ಲ, ಎಲ್ಲೆಲ್ಲ ಹುಡುಕ್ತಾರೆ, ಕಾಣಿಸೋದೇ ಇರೋದಿಲ್ಲ. ಇವರು ಏನು ಮಾಡಿರ್ತಾರೆ ಗೊತ್ತಾ, ಕಾರಲ್ಲಿ ಎಲ್ಲ ಅತ್ಯಾಚಾರ ಮಾಡಿ ಸ್ವಲ್ಪ ದೂರ ಕರ್ಕೊಂಡೋಗಿ ಯಾರು ಇರೋ ಜಾಗದಲ್ಲಿ, ಯಾರು ನೋಡಿದಿರೋ ಜಾಗದಲ್ಲಿ ಹಾಕಿಬಿಟ್ಟು ಹೋಗಿರ್ತಾರೆ ಶವ. ಆ ಸಂದರ್ಭದ 18 ವರ್ಷಗಳ ಹಿಂದೆ ಪ್ರತಿಯೊಂದು ಕಡೆಯೂ ಒಂದು ಚಿಕ್ಕ ಚಿಕ್ಕ ಪೊದೆಗಳ ಥರ ದೊಡ್ಡ ದೊಡ್ಡ ಗಿಡಗಳು, ಮರ ಗಿಡಗಳು ಬೆಳೆದಿದ್ವು. ಈಗಿನ ಕಾಲದಲ್ಲಿ ಎಲ್ಲ ಬಯಲಾಗಿಬಿಟ್ಟಿದೆ. ಅವಾಗ ತುಂಬ ಮರ ಗಿಡಗಳಿತ್ತು. ಯಾರಿಗೂ ಬೇಗ ಕಾಣಿಸ್ದಂಗೆ ಮರ ಗಿಡಗಳಲ್ಲಿ ದೇಹ ಹಾಕ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಪಾಪ ಅವರ ಅಮ್ಮ ಬಂದು ಹುಡುಕಾಡ್ತಲೆ, ಏನೋ ಎಲ್ಲೆಲ್ಲೋ ನೋಡ್ತಾರೆ. ಕೊನೆಗೆ ಎಲ್ಲಿ ಹೋದ್ಲು, ಎಲ್ಲೋ ಹುಡುಗಲು ಮಾತ್ರ ಇರುತ್ತಲ್ವ, ಮನೆಗೆ ಹೋಗ್ಬಿಟ್ಲೇನೋ ಅಂತ ಅಂದ್ಕೊಂಡು ಸರಿ ಅಂಥೇಳಿ 3:30 4 ಗಂಟೆವರೆಗೂ ನೋಡ್ತಾರೆ. ಅವರಮ್ಮ ಗಾಬರಿ ಆಗ್ತಾರೆ. ಕೊನೆಗೆ ಕುರಿಗಳನ್ನು ವಾಪಸ್ಸು ಸಂಜೆ 5:30 6 ಗಂಟೆವರೆಗೂ ಮೇಯಿಸೋರು ಕೊನೆಗೆ ಆ ಕುರಿಗಳನ್ನು ತಗೊಂಡು ಓಡಿಸ್ಕೊಂಡು ಬೇಗನೆ ಮನೆಗೆ ಸೇರ್ತಾರೆ. 4:30ಗೆ ಹೋಗಿ ಮನೇಲಿ ಅವ್ರ ಗಂಡನೂ ಎಲ್ಲೋ ಕೆಲಸಕ್ಕೆ ಹೋಗಿ ಬಂದು ಮಲಗಿರ್ತಾರೆ. ಅವ್ರ ಗಂಡನಿಗೂ ಕೇಳ್ತಾರೆ, ಈ ಥರ ಸರಸ್ವತಿ ಬಂದ್ರ ಅಂತ. ಇಲ್ವೇ, ಎಲ್ಲಿ ಹೋದರು ಅಂತೆಲ್ಲ ಗಾಬರಿ ಆಗ್ತಾರೆ. ಬರ್ತಾ ಬರ್ತಾ ಎಲ್ಲ ಅವ್ರ ಆ ಹುಡುಗಿ ಸ್ನೇಹಿತರ ಮನೆಗಳಿಗೆಲ್ಲ ಓಡಾಡ್ತಾರೆ, ಎಲ್ಲಿ ಸಿಗಲ್ಲ. ಕೊನೆಗೆ ಊರು ಊರೇ ಗೊತ್ತಾಗ್ಬಿಡುತ್ತೆ ಸರಸ್ವತಿ ಎಲ್ಲಿ ಇಲ್ಲ ಅಂತ ಹೇಳಿ ಊರು ಊರೇ ಹುಡುಕ್ತಾರೆ. ತುಂಬ ಭಯ ಪಡ್ತಾರೆ, ಎಲ್ಲೋಯ್ತು ಅಂತ. ಮತ್ತು ಹುಡುಕ್ತಾ ಹುಡುಕ್ತಾ 6:30, 7:30, 8 ಗಂಟೆ ಆಗುತ್ತೆ. ಎಲ್ಲೆಲ್ಲಿ ಹೋಗ್ತಾರಂತ, ಎಲ್ಲಿ ಹೋಗಿರ್ತಾರಂತ ಹುಡುಕೊಂಡು ಹೋದಾಗ ಗೊತ್ತು ಎಲ್ಲಿ ಕುರಿ ಮೇಯಿಸ್ತಿದ್ರು ಅಂಥೇಳಿ. ಸಂದರ್ಭದಲ್ಲಿ ರಾತ್ರಿ ಎಲ್ಲ ಆ ಸಂದರ್ಭಗಳಲ್ಲಿ ದೊಡ್ಡ ಮೂರು ಒಂದು ಸೆಲ್ಗಳನ್ನು ಹೊಂದಿರುವಂಥ ಬ್ಯಾಟ್ರಿಗಳು ಎಲ್ಲರ ಮನೆಗಳಲ್ಲಿ ಇರ್ತಿತ್ತು. ಎಲ್ಲರೂ ಬ್ಯಾಟ್ರಿಗಳು ಹಾಕ್ಕೊಂಡು ಹುಡುಕ್ತಾರೆ. ಕೊನೆಗೆ 10:30ಗೆ ಒಂದು ಪೊದೆ ಕಡೆ, ರಸ್ತೆ ಬದಿ ಕಡೆ ಆ ಹುಡುಗಿ ದೇಹ ಸಿಗುತ್ತೆ. ಕೆಂಪು ಬಣ್ಣದ ಒಂದು ಲಂಗ ದೋಣಿ ಹಾಕ್ಕೊಂಡಿರ್ತಲ್ಲ ಹುಡುಗಿ ದೇಹ ಕಾಣಿಸುತ್ತೆ. ಮತ್ತು ಎಲ್ಲರೂ ಪುಕಾರೆ ಹಾಕಿ ಇಲ್ಲಿದೆ ಅಂಥೇಳಿ ಆ ಹುಡುಗಿ ದೇಹವನ್ನು ಎತ್ಕೊಂಡು ಊರಿಗೆ ಎತ್ಕೊಂಡು ಹೋಗ್ತಾರೆ. ಊರು ಊರೇ ಭಯ ಪಡುತ್ತೆ. ಊರು ಊರೇ ತುಂಬಾ ಭಯಪಟ್ಟು ಕೊನೆಗೆ ಆ ಹುಡುಗಿಗೆ ಎಲ್ಲ ಕಾರ್ಯ ಎಲ್ಲ ಮುಗಿಸ್ತಾರೆ. ಮುಗಿಸ್ಬಿಟ್ಟು ಒಂದು 3 ದಿನಕ್ಕೆಲ್ಲ ಕಾರ್ಯ ಮುಗಿಸ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, 3 ದಿನಗಳಾದಮೇಲೆ ಎಲ್ಲರೂ ಭಯ ಪಡೋದೇನಿಲ್ಲ, ಹಂಗಾಯಿತು ಅಂತ ಹೇಳ್ಕೊಂಡು ಹೋಗ್ತಾರೆ. ಸರಿಯಾಗಿ 3 ದಿನ ಆದಮೇಲೆ ಆ ಊರಲ್ಲಿ, ಆ ಊರಿನ ಕ್ರಾಸಲ್ಲಿ ಅಳೋದು ಶುರುವಾಗುತ್ತೆ. ಶಬ್ದ ತುಂಬ ಭಯಂಕರವಾಗಿ ಅಳೋದು ಶುರುವಾಗುತ್ತೆ. ಅಳ್ತಾ ಇರ್ತಾಳೆ ಆ ಹುಡುಗಿ. ಯಾಕಂದರೆ ಚಿಕ್ಕ ವಯಸ್ಸಲ್ಲಿ 18 ವರ್ಷದಲ್ಲಿ ಸಾಯಿಸ್ಬಿಡ್ತಾರಲ್ವ, ಅಳೋದು ಶುರು ಮಾಡ್ತಾ ಇರ್ತಾಳೆ. ಕ್ರಾಸಲ್ಲಿ ಅಳೋದು, ಹೋಗೋದು ಬರೋದು, ಯಾರಾದರೂ ಲೇಟಾಗಿ ಬಂದರೆ ರಾತ್ರಿ ಮಧ್ಯಾಹ್ನ ಹೊತ್ತು ಅಳೋದು ಶುರು ಮಾಡ್ತಾ ಇರ್ತಾಳೆ. ನಡು ಬಿಸಿಲಲ್ಲಿ 12 ಗಂಟೆ ಆದರೂ ಸಾಕು, ಜೋರಾಗಿ ಗಾಳಿ ಬೀಸೋದು, ಅಳೋದು, ಈ ಥರ ಶಬ್ದ ಬರ್ತಾ ಇರುತ್ತೆ. ಮತ್ತು ಸುಮಾರು ಜನರಿಗೆ ಆ ಹುಡುಗಿ ಮಧ್ಯಾಹ್ನ ಹೊತ್ತು ಕಾಣಿಸ್ಕೊಳ್ಳೋದು ಶುರು ಮಾಡ್ತಾಳೆ. ಕಾಣಿಸ್ಕೊಳ್ಳೋದು, ಅಣ್ಣ ಚೆನ್ನಾಗಿದ್ದೀರಾ ಅಣ್ಣ ಅಂತ ಹೇಳೋದು, ಅಳೋದು. ಗೊತ್ತಿರೋರು ಒಂದು ಯಾರೇ ಆಗಲಿ ಮನುಷ್ಯರಾಗಿರ್ತಾರಲ್ವ, ಸಡನ್ಲಿ ಸತ್ತೋಗಿರ್ತಾರೆ ಅವರು, ವಿಧಿ ಇದಾಗಿ ತಕ್ಷಣ ಅವ್ರು ಮರೆಯೋಕ್ಕಾಗಲ್ಲ. ಅವ್ರಿಗೆ ಯಾರು ಮಾತಾಡ್ತಿರ್ತಾರೆ ಅವ್ರಿಗೆಲ್ಲ ಮಾತಾಡೋಕ್ಕೆ ಟ್ರೈ ಮಾಡ್ತಾಳೆ, ಅಳ್ತಾಳೆ, ಗೋಳಾಡ್ತಾಳೆ. ರಾತ್ರಿ 9 ಗಂಟೆ ಆದರೆ ಸಾಕು, ಆ ಹುಡುಗಿ ಆ ಕ್ರಾಸಲ್ಲಿ ಅಳೋ ಸೊಳ್ಳು ಸುಮಾರು ಆ ಊರು 3.5 ಕಿಲೋಮೀಟ್ರ್ ಇರುತ್ತೆ, ಅಷ್ಟು ದೂರ ಕೇಳಿಸೋ ರೀತಿ ಅಳ್ತಾಳೆ. ಪಾಪ ತುಂಬ ಅಳ್ತಾ ಇರ್ತಾಳೆ, ಅಳ್ತಾ ಇರ್ತಾಳೆ, ಗೋಳಾಡ್ತಾಳೆ. ಕೊನೆಗೆ ಆ ಕಡೆ ಜನ ರಾತ್ರಿ ಹೊತ್ತು ಓಡಾಡೋದಕ್ಕೆ ಭಯ ಪಡ್ತಾರೆ. ಆ ಸಂದರ್ಭಗಳಲ್ಲಿ ಆ ಹುಡುಗಿ ಏನು ಮಾಡ್ತಾರೆ ಅಂದರೆ, ಆ ಹುಡುಗಿ ತುಂಬ ಕೋಪ ಬರುತ್ತೆ. ಯಾರಾದರೂ ಬೆಂಗಳೂರು ಕಡೆಯವರು ಆ ಕಡೆ ಬಂದರೆ ಸಾಕು, ಅಲ್ಲಿ ಆಕ್ಸಿಡೆಂಟ್ಗಳಾಗೋದು ಆ ರೀತಿ ಶುರು ಆಗ್ತವೆ. ಇದು ನಡೆದ ಒಂದು ಕೇವಲ 15 ದಿನಕ್ಕೆ ಆ ಕಡೆಯಿಂದ ವೇಗವಾಗಿ ಒಂದು ಕಾರ್ ಬರ್ತಾ ಇರುತ್ತೆ. ಆ ಹುಡುಗಿ ಆತ್ಮ ಅಲ್ಲೇ ಓಡಾಡ್ತಾ ಇರುತ್ತಲ್ವ, ಆ ಒಂದು ಕಾರು ಸೇಮ್ ಯುವಕರು ಅದೇ ರೀತಿಯಲ್ಲಿ ಒಂದು ಯುವಕರು ಜೂಲ್ಪಾಳ್ಯಕ್ಕೆ ಹೋಗ್ಬೇಕಂತ ಬರ್ತಾರೆ. ಅವತ್ತು ಸರಿಯಾಗಿ ಕರೆಕ್ಟ್ ಸರಿಯಾಗಿ 12 ಗಂಟೆ 15 ನಿಮಿಷ ಆಗಿರುತ್ತೆ, ಒಂದು ಕಾರ್ ಅಪಘಾತ ಆಗುತ್ತೆ ಅದೇ ಕ್ರಾಸಲ್ಲೇ. ಆ ಕಾರಲ್ಲಿ 5 ಜನ ಯುವಕರು ಇರ್ತಾರೆ. ಆ ಕಾರ್ ಅಪಘಾತದಲ್ಲಿ 3 ಜನ ಸತ್ತೋಗ್ತಾರೆ. ಎಲ್ಲ ಯುವಕರೇ, 3 ಜನ ಸತ್ತೋಗ್ತಾರೆ. ಅವರ ದೇಹಗಳ ಎಲ್ಲ ಪೊಲೀಸ್ ಅಧಿಕಾರಿಗಳೆಲ್ಲ ಸೇರಿ ಅಲ್ಲಿ ಅಂತ್ಯಕ್ರಿಯೆ ಎಲ್ಲ ಮಾಡಿ ನಡೆಯುತ್ತೆ. ತದನಂತರ ಅಲ್ಲಿ ಆ ಆತ್ಮಗಳು 3 ಜನನೂ ನೆಕ್ಸ್ಟು ಅಳೋದು ಶುರು ಮಾಡ್ತವೆ ಆ ಕ್ರಾಸಲ್ಲಿ. ಅದೇ ರೀತಿಯಲ್ಲಿ ಒಂದು ಹುಡುಗಿ ಶಬ್ದ, ಅಳು ಶಬ್ದ ಬರ್ತಾ ಇದ್ದು ಬರ್ತಾ ಬರ್ತಾ ಈ 3 ಜನ ಶಬ್ದನೇ ಶುರುವಾಗುತ್ತೆ. ಈ 3 ಯುವಕರು ಆ ಸಂದರ್ಭಗಳಲ್ಲಿ ಯಾರಾದರೂ ಆ ಕಡೆ ಓಡಾಡಿದ್ರೆ ಸಾಕು, ಕಾಣಿಸ್ಕೊಳ್ಳೋದು, ಮಾತಾಡೋಕ್ಕೆ ಹೋಗೋದು, ಅಳೋದು. ಆ ಕ್ರಾಸಲ್ಲಿ ಹೆಂಗಾಯ್ತಂದರೆ ಒಬ್ಬರು ಆದರೆ ಒಬ್ಬರು ಆಕ್ಸಿಡೆಂಟ್ಗಳು ಜಾಸ್ತಿ ಆಗೋದು, ಸತ್ತೋಗೋದು, ಆ ರೀತಿ ನಡೆಯುತ್ತೆ. ಬರ್ತಾ ಬರ್ತಾ ಅಲ್ಲಿ ಆತ್ಮಗಳ ಜಾಗ ಜಾಸ್ತಿ ಆಗ್ಬಿಡುತ್ತೆ. ಕೊನೆಗೆ ಈಗ ಆ ಕ್ರಾಸಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಆ ಥರ ಮಾಡಿದ್ದಾರೆ ಚಿಕ್ಕದಾಗಿ. ಆದ್ರೂ ಆ ದೇವಸ್ಥಾನ ಬಿಟ್ಟು ಮುಂದಿನ ಜಾಗಗಳಲ್ಲಿ ಅಳುವುದು ಕೂಡ ಇನ್ನೂ ಕಡಿಮೆ ಆಗಿಲ್ಲ, ಭಯ ಪಡೋದು ಕಡಿಮೆ ಆಗಿಲ್ಲ, ಭಯ ಪಡಿಸೋದು ಕಡಿಮೆ ಆಗಿಲ್ಲ. ಆ ರೀತಿ ಅಳುವುದು. ಯಾಕಂದರೆ ಚಿಕ್ಕ ಚಿಕ್ಕ ವಯಸ್ಸವರು ಸತ್ತೋದಿರೋದು ಸ್ನೇಹಿತರೆ. ಹಾಗಾಗಿ ಹೇಳೋದು, ಯಾರಾದರೂ ಹೊಸದಾಗಿ ಒಂದು ಹೊಸ ಊರುಗಳಿಗೆ ಹೋದಾಗ ಕ್ರಾಸ್ಗಳಲ್ಲಿ ಮಧ್ಯಾಹ್ನ 12 ಗಂಟೆಯಲ್ಲಾಗ್ಬೋದು, ಬೆಳಗಿನ ಜಾವ ಆಗ್ಬೋದು, ರಾತ್ರಿ ಹೊತ್ತು ಆಗ್ಬೋದು, ತುಂಬ ಎಚ್ಚರದಿಂದ ಹೋಗಬೇಕು. ಈ ಥರ ಘಟನೆಗಳಲ್ಲಿ, ಅಪಘಾತಗಳಲ್ಲಿ ಸತ್ತೋಗಿರ್ತಾರೆ. ಈ ರೀತಿ ಘಟನೆಗಳಲ್ಲಿ ಸತ್ತೋಗಿರ್ತಾರೆ. ಅವರ ಆತ್ಮಗಳು ಯಾವತ್ತೂ ಸಾಯಲ್ಲ. ದೆವ್ವಗಳಾಗಿ ಅವ್ರಿಗೆ ಯಾವ ರೀತಿ ಸಾಯಿಸಿದಾರೋ ಆ ರೀತಿ ಸೇಡು ತೀರಿಸ್ಕೊಳ್ಳೋಕ್ಕೂ ಯೋಚನೆ ಮಾಡ್ತಿರ್ತವೆ. ನೋಡಿ, ಕೆಲವು ಕಡೆ ಹಾಕಿರ್ತಾರೆ, ರಸ್ತೆಗಳಲ್ಲಿ ಹೋಗುವ ಕಡೆ ಅಪಘಾತ ವಲಯ ಎಚ್ಚರ ವಹಿಸಿ ಅಂತ ಹಾಕಿರ್ತಾರೆ. ಯಾಕಂದರೆ ಆ ಒಂದೇ ಜಾಗದಲ್ಲಿ ಸತ್ತೋಗಿರುವ ಕೆಲವು ಆತ್ಮಗಳು ದೆವ್ವಗಳಾಗಿ ಆ ಜಾಗದಲ್ಲಿ ತುಂಬ ಅಪಘಾತಗಳು ಆಗ್ತಾ ಇರ್ತವೆ. ಅಂಥ ಕಡೆ ನಾವು ಏನು ಮಾಡಬೇಕು, ಎಷ್ಟೇ ವೇಗವಾಗಿ ಹೋಗ್ತಿದ್ರು ವಾಹನಗಳಲ್ಲಿ ಚಲಾಯಿಸ್ತಾ ಇದ್ರು ನಾವು ತಕ್ಷಣ ವಾಹನದ ವೇಗವನ್ನು ಕಡಿಮೆ ಮಾಡ್ಕೊಂಡು ಹೋಗಬೇಕು. ಆ ರೀತಿ ಮಾಡೋದ್ರಿಂದ ಈ ರೀತಿ ಘಟನೆಗಳು ಆಗೋದಿಲ್ಲ. ಎಷ್ಟೋ ಈಗ NH 7 observe ಮಾಡಿ, ಸುಮಾರು ಕಡೆ ಈ ಹೈದ್ರಾಬಾದಿಂದ ಬೆಂಗಳೂರು ಕಡೆ ಬೆಂಗಳೂರು ಟು ಹೈದ್ರಾಬಾದ್ ಹೋಗುವಾಗ ಎಷ್ಟು ಕಡೆ ಅಪಘಾತ ವಲಯಗಳಿದಾವೋ. ಚಿಕ್ಕಬಳ್ಳಾಪುರ ಬೈಪಾಸ್ ಆಗ್ಬೋದು, ಮತ್ತು ಹೆಡ್ಗೋಲಾರಹಳ್ಳಿ ಕ್ರಾಸ್ ಆಗ್ಬೋದು, ಚೆಂಡೂರು ಕ್ರಾಸ್ ಆಗ್ಬೋದು, ಮತ್ತು ಹೈದ್ರಾಬಾದ್ ಹೋಗೋದಲ್ಲಿ ಅನಂತಪುರ ಬೈಪಾಸ್ ಆಗ್ಬೋದು, ಪೆನಗೊಂಡ ಕಡೆ ಬೈಪಾಸ್ ಆಗ್ಬೋದು. ತುಂಬ ಕಡೆ ಈ ರೀತಿ ಅಪಘಾತ ವಲಯ ಅಂತ ಹಾಕಿರ್ತಾರೆ. ಎಚ್ಚರದಿಂದ ನೀವು ಆಚೆ ದೂರ ಹೋಗುವಾಗ ಅಪಘಾತ ವಲಯ ಅಂತ ಹಾಕಿದ್ದಾರೆ, ಎಚ್ಚರ ವಹಿಸಂದರೆ ನಿಧಾನವಾಗಿ ಹೋಗಿ ನಿಮ್ಮ ಜೀವ ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಈ ಸುದ್ದಿಯನ್ನು ನಿಮ್ಮ ಎಲ್ಲ ಸ್ನೇಹಿತರು ಯಾರಾದರೂ ಆಚೆ ಓಡಾಡೋ ಈ ಸುದ್ದಿಯನ್ನು ನಿಮ್ಮ ಎಲ್ಲ ಸ್ನೇಹಿತರು ಆಚೆ ಓಡಾಡುವಂಥವ್ರು, ತಡವಾಗಿ ಮನೆಗೆ ಬರುವಂಥವ್ರಿಗೆಲ್ಲ ಶೇರ್ ಮಾಡಿ, ಸ್ವಲ್ಪ ಎಚ್ಚರದಿಂದ ಇರೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಸುದ್ದಿಯನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.